ಲೋಕಸಭೆ ಮೇಲೆ ಅದರಲ್ಲೂ ಕಲಾಪ ನಡೀತಿರುವಂಥ ಸಂದರ್ಭದಲ್ಲಿ ಯುವಕರೇನು ನುಗ್ಗಿದ್ರು, ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಖರ್ಗೆ ಅವರ ಪುತ್ರ ಮಾತಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ. ಬಿಜೆಪಿಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ಇದು ಖರ್ಗೆ ಕೇಳ್ತಿರುವಂಥ ಪ್ರಶ್ನೆ. ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ, ಸಂಸತ್ ಮೇಲೆ ದಾಳಿ ಆದಾಗ ನಾವು ಪಾಸ್ ಕೊಟ್ಟಿದ್ವಾ ಅಂತ. ಟಿವಿ ನೈನ್ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಪ್ರಿಯಾಂಕ್ ಹಲವಾರು ಪ್ರಶ್ನೆಗಳನ್ನು ಹಾಕಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಪ್ರಿಯಾಂಕ್ ಖರ್ಗೆ ಸರಣಿ ಪ್ರಶ್ನೆ ಹಾಕಿದ್ದಾರೆ. ಬಹಳ ಆಶ್ಚರ್ಯ ಅನ್ಸುತ್ತೆ, ನಾವು ಪಾಸ್ ಕೊಟ್ಟಿದ್ವಿ ಹಿಂದೆ ದಾಳಿ ಆದಾಗ ಅಂತ. ಆ ದಾಳಿಗೂ ಈ ದಾಳಿಗೂ ಎಷ್ಟು ವ್ಯತ್ಯಾಸಗಳಿವೆ, ಏನು ಕತೆ? ಇದೇ ಪಾಸ್ ಕೈ ಸಂಸದರು ಕೊಟ್ಟಿದ್ರೆ ಏನಾಗ್ತಾ ಇತ್ತು? ಇದನ್ನು ಪ್ರಿಯಾಂಕ್ ಪ್ರಶ್ನೆ ಮಾಡಿದ್ದಾರೆ. ಹಿಂದೆ ದಾಳಿ ಆದಂಥ ಸಂದರ್ಭದಲ್ಲಿ ನಾವು ಕೊಟ್ಟಿದ್ವಾ, ಇದನ್ನೇ ಏನಾದರೂ ಈಗಾಗಿದ್ದನ್ನು ನಾವು ಕೊಟ್ಟು ಬಿಟ್ಟಿದ್ದಿದ್ರೆ ಏನಾಗ್ತಾ ಇತ್ತು? ಸೊ ಅವ್ರ ಪ್ರಶ್ನೆ ಒಂದೇನೇ, ಯಾಕಿನ್ನೂ ಪ್ರತಾಪ್ ಸಿಂಹ ಅವ್ರನ್ನ ನೀವು ವಿಚಾರಣೆ ಕರೆಸಿಲ್ಲ? ಬಿ ಜೆ ಪಿಗೊಂದು ನ್ಯಾಯ, ನಮಗೊಂದು ನ್ಯಾಯನ ಅನ್ನುವಂಥದ್ದು ಅವರ ಪ್ರಶ್ನೆ. ನಾನು ನಿನ್ನೆ ಹೇಳ್ತಾ ಇದ್ದೆ ರೆಹಮಾನ್, ಏನು ಅಂದರೆ ಸಂಸತ್ ಮೇಲೆ ದಾಳಿ ನಡೆದಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಾಯಕರು ಒಟ್ಟಾಗಿ ನಿಂತ್ಕೋಬೇಕಾಗಿತ್ತು, ಒಟ್ಟಾಗಿ ನಿಂತ್ಕೋಬೇಕಾಗಿತ್ತು. ಇದು ಈ ಘಟನೆಯನ್ನು ಖಂಡಿಸಬೇಕಾಗಿತ್ತು. ಜೊತೆಗೆ ಹೆಂಗೆ ಗೊತ್ತಾ, ಜೊತೆಗೆ ಧೃತಿಗೆಡುವಂಥ ಅಗತ್ಯ ಇಲ್ಲ ಅನ್ನುವಂಥ ಸಂದೇಶ ಸಾರಬೇಕಾಗಿತ್ತು ದೇಶಕ್ಕೆ. ಅದನ್ನು ಬಿಟ್ಟು ಇವರು ಅವ್ರು ಯಾರ ಬಣ್ಣ ಎರಚೋದ್ರು, ಅವ್ರು ಅದರಲ್ಲಿ ಓಕಳೆ ಆಡ್ತಾ ಇದ್ದಾರೆ. ಶೇಮ್. ಪಾಸ್ ಕೊಟ್ಟಿರೋದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡ್ತಾರೆ, ನಮಗೊಂದು ನ್ಯಾಯ, ಬಿ ಜೆ ಪಿಗೊಂದು ನ್ಯಾಯನ ಅನ್ನುವಂಥ ಪ್ರಶ್ನೆ. ಬನ್ನಿ ಹಾಗಾದರೆ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಏನು ಹೇಳಿದ್ರು ನೋಡೋಣ.
ಬಿ ಜೆ ಪಿ ಸರ್ಕಾರದಲ್ಲಿ ದೇಶದ ಮೇಲೆ ಅಥವಾ ಸಂಸದಂಥ ಒಂದು ಏನು ಸಂಸ್ಥೆ ಮೇಲೆ ದಾಳಿ ನಡೆದಾಗೆಲ್ಲ ಇವ್ರ ದೇಶ ಮುಂದೆ ತರ್ತಾರೆ. ನಮ್ಮ ಅವಧಿನಲ್ಲಿ ನಡೆದಾಗ ಇವ್ರು ಮಾಡಿದ್ರ ಅದೇ ಅದೇ ವಿಶಾಲ ಹೃದಯ ತೋರಿಸಿದ್ರ? ಮನಮೋಹನ್ ಸಿಂಗ್ ಅವರಿಗೆ ವೈಯಕ್ತಿಕವಾಗಿ ಏನೇನು ಬೈದರು, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನೇನು ಟೀಕೆ ಮಾಡ್ತಾರೆ ಇವರು ವೈಯಕ್ತಿಕವಾಗಿ? ಅವರಿದ್ದಾಗ ಒಂದು ಕಾನೂನು, ನಾವಿದ್ದಾಗ ಒಂದು ಕಾನೂನು ಹೇಗೆ? ಆಮೇಲೆ ಸಂಸದ್ ಮೇಲೆ ದಾಳಿ ಆದಾಗ ಯಾರೇ ಮಾಡಿದ್ರು ಕೂಡ ಅದು ಖಂಡನೀಯ, ಅದು ಖಂಡಿಸ್ತಾ ಇದ್ದೀವಿ. ಆದರೆ ಆ ಭದ್ರತಾ ಲೋಪ ಹೇಗಾಯ್ತು ಅಂತಲೂ ಕೇಳಬಾರ್ದ ನಾವು? ಯಾಕಾಯ್ತಂತ ಕೇಳಬಾರ್ದ ನಾವು? ನಮ್ಮ ಅವಧಿನಲ್ಲಿ ಏನು ಉಗ್ರರು ಬಂದು ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಿದ್ರು, ನಾವೇನು ಪಾಸ್ ಕೊಟ್ಟಿದ್ವು ಆವಾಗ? ಈ ಸರಿ ಹಾಗಾಗಿಲ್ಲಲ್ಲ, ಒಂದು ಪಾಸ್ ಕೊಟ್ಟಿದ್ದಾರೆ, ಇಶ್ಯೂ ಆಗಿದೆ. ಯಾರ ಹೆಸರಲ್ಲಿ? ಬಿ ಜೆ ಪಿಯ ಸಂಸದರ ಹೆಸರಲ್ಲಿ ಪಾಸ್ ಇಶ್ಯೂ ಆಗಿದೆ. ನಾವು ಕೇಳ್ತಾ ಇರೋದು, ಪಾಸ್ ಹೇಗೆ ಇಶ್ಯೂ ಆಯಿತು, ಈ ಭದ್ರತಾ ಲೋಪ ಹೇಗಾಯಿತು? ಇದು ಅರವತ್ತು ವರ್ಷದಲ್ಲಿ ಎಪ್ಪತ್ತು ವರ್ಷದ ಏನು ನಮ್ಮ ರಾಜ ಸ್ವತಂತ್ರ ಭಾರತದಲ್ಲಿ ಎಲ್ಲದಕ್ಕಿಂತ ಬಲಿಷ್ಠವಾದಂಥ ಸರ್ಕಾರ ಅಲ್ಲ.
ಇಂಥ ಒಂದು ಬಲಿಷ್ಠ ಆದಂಥ ಸರ್ಕಾರದಲ್ಲಿ ನಿಮ್ಮ ಕಾಶ್ಮೀರ್ನಲ್ಲಿ ಮುನ್ನೂರು K G R D A ಸಿಗ್ತ ಸಿಕ್ತಲ್ಲ ಪುಲ್ವಾಮಾ ಅಟ್ಯಾಕು, ಹೇಗಾಯಿತು? ಅದು ಭದ್ರತಾ ಲೋಪ ಅಲ್ವಾ? ಮುನ್ನ ಈ ವರ್ಲ್ಡ್ಸ್ ಮೋಸ್ಟ್ ಸೆಕ್ಯೂರ್ ಪ್ಲೇಸ್ ಅಂತ ಹೇಳ್ತಾರೆ, ಅಲ್ಲಿ ಮುನ್ನೂರು K G R D A ಸಿಕ್ತಲ್ಲ, ಅದು ನಾವು ಪ್ರಶ್ನೆ ಮಾಡಿದ್ರೆ ನಾವು ದೇಶದ್ರೋಹಿ ಅಂತೆ. ಇಲ್ಲಿ ಪಾಸ್ ಯಾರು ಕೊಟ್ರಪ್ಪ ಅಂತ ಹೇಳಿದ್ರೆ ದೇಶದ್ರೋಹಿ ಅಂತ. ಏನು ದೇಶ ಪ್ರೇಮದ್ದು ಮತ್ತು ದೇಶದ್ರೋಹದ ಸರ್ಟಿಫಿಕೇಟ್ ಕೊಡೋಕ್ಕೆ ಬಿ ಜೆ ಪಿ ಗುತ್ತಿಗೆ ತೊಗೊಂಡಿದ್ಯಾ? ಏನು ಮಾಡಿದ್ದಾರೆ ಇವ್ರದ್ದು? ಏನು ಕೊಡುಗೆ ಇದೆ ಈ ಸ್ವ ದೇಶದ ಸ್ವತಂತ್ರಕ್ಕೆ? ಈ ದೇಶದ ಏಳಿಗೆಗೆ ಏನು ಕೊಡುಗೆ ಇದೆ ಅವರು? ನಾವು ಪ್ರಶ್ನೆ ಮಾತ್ರ ಮಾಡಬಾರ್ದಂತೆ. ಅವ್ರ ಅವ್ರ ಕಾಲದಲ್ಲಿ ಏನಾದರೂ ಆದರೆ ದೇಶ ಮೊದಲು. ನಮ್ಮ ಕಾಲದಲ್ಲಿ ಇದೇ ಇದೇ ಒಂದು ಪಾಸನ್ನು ಯಾವುದಾದ್ರೂ ಕಾಂಗ್ರೆಸ್ ಸಂಸದರು ಕೊಟ್ಟಿದ್ರೆ ಏನಾಗ್ತಾಯಿತ್ತು? ಇಲ್ಲಿ ಬೆಳಗಾಂ ಅಧಿವೇಶನ ಸಂಪೂರ್ಣವಾಗಿ ಮುಳುಗೋಗ್ತಾ ಇತ್ತು.
ಪಾಸ್ ವಿಚಾರದಲ್ಲಿ ತನಿಖೆ ಆಗಬೇಕು ಅಂತ ನಿಮ್ಮ ನಾಯಕರು ಒಂದು ಕಡೆಗೆ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಬೇರೆಲ್ಲ ಭದ್ರತಾ ಸಿಬ್ಬಂದಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೋ ಅವರನ್ನು ಕೂಡ ತನಿಖೆ ಮಾಡಬೇಕು, ಪ್ರತಾಪ್ ಸಿಂಹ ಅವರನ್ನು ಕೂಡ ತನಿಖೆ ಮಾಡಬೇಕು ಅಂತ ನೇರವಾಗಿಯೇ ಅನೇಕರು ಕೇಳಿದ್ದಾರೆ. ನೀವು ಯಾವ ರೀತಿ ನೋಡ್ತೀರಿ?
ಅವ್ರಿಗೆ ವಿಚಾರಣೆಗೂ ಕರೆಸಿಲ್ಲ ಅಲ್ಲ, ಏನಾಯ್ತಪ್ಪ ಅಂತ ನಾವು ಕೇಳಿಲ್ಲ ಅಲ್ಲ. It's a probably one of the biggest security lapse. ಅದಕ್ಕೆ ಕಾರಣಭೂತರಾದಂಥ ಸಂಸದರಿಗೆ ಕರೆದು ವಿಚಾರಣೆ ಮಾಡಬೇಕಲ್ವಾ? ಮಾಡಬೇಕಾ ಮಾಡಬಾರ್ದಾ? ನೀವೇ ಹೇಳಿ. ಇದು ಪಾಸು ನಿಮ್ಮ ಕಚೇರಿಯಿಂದ ಇಶ್ಯೂ ಆಗಿದೆ, ಯಾಕೆ ಕೊಟ್ರಿ, ಹೇಗೆ ಕೊಟ್ರಿ? ಆಮೇಲೆ ಯಾರೋ ಒಬ್ಬರು ಬೇರೆ ಸಂಸದರು ಹಿಂಗೆ ಮಾಡಿದ್ದಿದ್ರೆ ಯಾರು ಅಷ್ಟು ವೋಕಲ್ ಇಲ್ಲ, ಯಾರು ಮಾಧ್ಯಮದಲ್ಲಿ ಅಷ್ಟು ಏನು ಔಟ್ ಗೋಯಿಂಗ್ ಇಲ್ಲ ಅಂಥವ್ರು ಏನೋ ಮಾಡಿದರೆ ಗೊತ್ತಾ, ಪರವಾಗಿಲ್ಲ. ಪ್ರತಾಪ್ ಸಿಂಹ ಅವರು ಮಾತು ಮುಂಚೆ ಮೀಡಿಯಾ ಮುಂದೆನೇ ಇರ್ತಾರಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರಿಗೆ ಏಕವಚನದಲ್ಲಿ ಬೈತಾರೆ, ನೆಹರು ಅವ್ರಿಗೆ ಬೈತಾರೆ, ಗಾಂಧಿ ಕುಟುಂಬಕ್ಕೆ ಬೈತಾರೆ, ಗಾಂಧೀಜಿಯವರಿಗೂ ಬಿಟ್ಟಿಲ್ಲ, ನಮಗೆ ಬಿಟ್ಟಿಲ್ಲ. ಇಂಥವ್ರು ಯಾಕೆ ಸುಮ್ಮನಾಗ್ಬಿಟ್ಟಿದ್ದಾರೆ ಅಂತ ಅಷ್ಟೇ ಕೇಳ್ತಾರೆ ನಾನು. If is not done anything wrong, why is he so afraid of the camera? ಇಲ್ದಿರೆ is very camera friendly ಅಲ್ವಾ? ಅವ್ರಿಗೇನು ಮಾತಾಡೋದು ಹೇಳ್ಕೊಡ್ಬೇಕಾ ನಾವು? ಸ್ಪಷ್ಟೀಕರಣ ಕೊಡಿ, ಹಿಂಗೆ ಬರ್ತಾ ಇದೆ ಅಂತ ಅಷ್ಟೇ ನಮ್ಮದು. ನಾವೇನು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ. ಹೌದಪ್ಪ, ಪಾಸ್ ನನ್ನಿಂದ ಇಶ್ಯೂ ಆಗಿದೆ, ಅವ್ನು ನನಗೆ ಭಾಳ ಪರಿಚಯ ಇದ್ದಾನೆ, ಅದಕ್ಕೆ ನಾವು ಕೊಟ್ಟಿದ್ವಿ. ಅಥವಾ ಇಲ್ಲಪ್ಪ ಪರಿಚಯ ಇಲ್ಲ, ನಮ್ಮ ಆಫೀಸಿಂದ ಹೋಗಿದೆ, ನನ್ನ ರೆಫರೆನ್ಸ್ ಮೇಲೆ ಹೋಗಿದೆ, ತನಿಖೆ ಆಗಲಿ, ಅದನ್ನು ಹೇಳಬೇಕಲ್ಲ.